ನಮಸ್ಕಾರ. ನೋಡಿ, ವರಮಹಾಲಕ್ಷ್ಮಿ ವ್ರತವನ್ನು ಮಾಡಲಿಕ್ಕೆ ಪೂಜಾ ಸಮಯ ಯಾವುದ್ಯಾವುದು ಇದು ಪಾರ್ಟ್ ತ್ರೀನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪಾರ್ಟ್ ಒನ್ನಲ್ಲಿ ಕಳಸ ಸ್ಥಾಪನೆಯಲ್ಲಿ ಬಳಸ್ತಕ್ಕಂತಹ ವಸ್ತುಗಳನ್ನು ನಾನು ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಪಾರ್ಟ್ ಒನ್ನು. ಮತ್ತು ಪಾರ್ಟ್ ಟೂನಲ್ಲಿ ಪೂಜಾ ವಿಧಾನ ಹೇಗೆ ಹೇಗೆ ನಾವು ಪೂಜಾ ವಿಧಾನಗಳನ್ನು ಮಾಡಬೇಕು ಅನ್ನೋ ಅಂಥದ್ದನ್ನು ಪಾರ್ಟ್ ಟೂನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದು ಪಾರ್ಟ್ ತ್ರೀ ಆಗಿರೋದ್ರಿಂದ ಪೂಜಾ ಸಮಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪಾರ್ಟ್ ಒನ್ನು ಮತ್ತು ಪಾರ್ಟ್ ಟೂನನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಅದರಲ್ಲೂ ಕೂಡ ನೀವು ನೋಡ್ಬೋದಾಗುತ್ತೆ. ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ನನ್ನ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಬಂಧು ಮಿತ್ರರಿಗೂ ಕೂಡ ಈ ಲಿಂಕನ್ನು ಶೇರ್ ಮಾಡಿ. ಅವರು ಕೂಡ ಈ ವರಮಹಾಲಕ್ಷ್ಮಿಯ ವ್ರತವನ್ನು ಆಚರಣೆಯನ್ನು ಹೇಗೆ ಮಾಡಬೇಕು, ತುಂಬ ಕಡಿಮೆ ಖರ್ಚಿನಲ್ಲಿ ಶ್ರದ್ಧಾಭಕ್ತಿಯಿಂದ ನಿಷ್ಠೆಯಿಂದ ಪ್ರಮುಖವಾಗಿ ಮಾಡಬೇಕಾಗಿರ್ತಕ್ಕಂತಹ ನಿಷ್ಠೆ ಏನು, ನಿಯಮ ಏನು, ಇದನ್ನೆಲ್ಲ ಸಂಕ್ಷಿಪ್ತವಾಗಿ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಎಲ್ಲ ವಿಚಾರಗಳು ಕೂಡ ನಿಮ್ಮ ಕುಟುಂಬ ಸದಸ್ಯರಿಗೂ ಕೂಡ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಈ ವಿಚಾರದಲ್ಲಿ ಪೂಜಾ ಸಮಯದ ಬಗ್ಗೆ ನಾನು ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಈ ಪೂಜೆಯನ್ನು, ಮಹಾಲಕ್ಷ್ಮಿಯ ಪೂಜೆಯನ್ನು ಸ್ಥಿರ ಲಗ್ನದಲ್ಲಿ ನಾವು ಮಾಡಬೇಕಾಗುತ್ತೆ. ಸ್ಥಿರವಾಗಿ ನಿಲ್ತಕ್ಕಂತಹ ಪೂಜೆ, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಇರಬೇಕು ಅನ್ನೋ ಒಂದು ವಿಚಾರದಲ್ಲಿ ಸ್ಥಿರ ಲಗ್ನವನ್ನು ಉಪಯೋಗಿಸಿ ನಾವು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡೋವಂಥದ್ದು. ಹಾಗಾಗಿ ಈ ವೃಷಭ ಲಗ್ನ ಏನಿದೆ ಮತ್ತು ಸಿಂಹ ಲಗ್ನ ಏನಿದೆ, ವೃಶ್ಚಿಕ ಲಗ್ನ ಮತ್ತು ಕುಂಭ ಲಗ್ನ, ಈ ನಾಲ್ಕು ರಾಶಿಗಳನ್ನು ಸ್ಥಿರ ಲಗ್ ಸ್ಥಿರ ಲಗ್ನಗಳ ಉಳ್ತಕ್ಕಂತಹ ರಾಶಿಗಳು ಅಥವಾ ಸ್ಥಿರ ರಾಶಿಗಳು ಅಂತ ಕರಿತೀವಿ. ಈ ಸೂರ್ಯನ ಪ್ರಕಾಶಮಾನದಂತಹ ಕಿರಣಗಳು ಯಾವ ರಾಶಿಯಲ್ಲಿ ಬಿದ್ದಿರುತ್ತೆ, ಪ್ರತಿದಿನ ಪ್ರತಿ ಎರಡು ಗಂಟೆಗಳಿಗೆ ಒಮ್ಮೆ ಸೂರ್ಯನ ಕಿರಣಗಳು ಬೇರೆ ಬೇರೆ ರಾಶಿಗೆ ಬೀಳ್ತಾ ಇರುತ್ತೆ. ಆ ಸಮಯಕ್ಕೆ ಅನುಗುಣವಾಗಿ ನಾವು ಲಗ್ನಗಳನ್ನು ಬರೆಯುವಂಥದ್ದು. ಪ್ರತಿ ಎರಡು ಗಂಟೆಗಳಿಗೆ ಸಮಯಕ್ಕೆ ಅನುಗುಣವಾಗಿ ಲಗ್ನ ಅನ್ನೋವಂಥದ್ದು ಬದಲಾವಣೆ ಆಗುವಂಥದ್ದು. ಹಾಗಾಗಿ ಮೂಲತಃವಾಗಿ ಬೆಳಗ್ಗೆ ಪ್ರಾರಂಭವಾಗುವಂಥದ್ದು ಚರಲಗ್ನದ ಕೊನೆಯ ಭಾಗ, ಕೊನೆಯ ಡಿಗ್ರಿಗಳಲ್ಲಿ ಪ್ರಾರಂಭವಾಗಿ ಈ ಆರು ಮೂವತ್ತೆಂಟು ಅಥವಾ ಮೂ ನಲವತ್ತರ ಸಮಯಕ್ಕೆ ಸೂರ್ಯೋದಯ ಆಗುವಂಥದ್ದು. ಆ ಸಮಯದಲ್ಲಿ ಸ್ಥಿರ ಲಗ್ನ ಇರುತ್ತೆ. ಈ ಸ್ಥಿರ ಲಗ್ನದಲ್ಲಿ ಅಥವಾ ಸಿಂಹ ಲಗ್ನದಲ್ಲಿ ನಾವು ಪೂಜೆಯನ್ನು ಮಾಡೋವಂಥದ್ದು. ನಂತರ ವೃಶ್ಚಿಕ ಲಗ್ನ ಅಥವಾ ಇದೇ ಸಮಯದಲ್ಲಿ ಅಭಿಜಿತ್ ಲಗ್ನವೂ ಬರೋದ್ರಿಂದ ತುಂಬ ಶುಭವಾದ ಲಗ್ನ ಆಗಿರುತ್ತೆ. ನಂತರ ಸಂಜೆ ಗೋಧೂಳಿ ಸಮಯದಲ್ಲಿ ಕುಂಭ ಲಗ್ನ ಆಗಿರೋದ್ರಿಂದ, ಅಂದರೆ ಪೂರ್ಣ ಕುಂಭ, ಕುಂಭ ಲಗ್ನ ಅನ್ನೋವಂಥದ್ದು ಅಥವಾ ಕುಂಭ ರಾಶಿ ಅನ್ನೋವಂಥದ್ದು ಅತ್ಯಂತ ಪ್ರಮುಖವಾದಂತಹ ರಾಶಿ ಶುಭ ರಾಶಿ ಆಗಿರೋದ್ರಿಂದ, ಅಂದರೆ ಪೂರ್ಣ ಫಲ ಸಿದ್ಧಿ ಆಗ್ತಕ್ಕಂತಹ ರಾಶಿ ಆಗಿರತಕ್ಕಂಥ ಕುಂಭಲಗ್ನ ಆಗಿರೋದ್ರಿಂದ ಕುಂಭಲಗ್ನದ ಸಮಯದಲ್ಲಿ, ಜೊತೆಗೆ ಇದು ಗೋಧೂಳಿ ಸಮಯವೂ ಕೂಡ ಆಗಿರೋದ್ರಿಂದ ಈ ಸಮಯದಲ್ಲಿ ಗುರು ಹೋರವೂ ಕೂಡ ಇರೋದ್ರಿಂದ ಈ ಸಮಯವನ್ನು ಕೂಡ ನಾನು ತಿಳಿಸಿದ್ದೀನಿ. ಮೊದಲನೇದಾಗಿ ಪೂಜಾ ಸಮಯದಲ್ಲಿ ಆ ದಿನ ನಮಗೆ ಕ್ರೋಧಿನಾಮ ಸಂವತ್ಸರ, ಈ ವರ್ಷ ನಮಗೆ ಕ್ರೋಧಿನಾಮ ಸಂವತ್ಸರ ಇದೆ. ವರ್ಷ ಋತು ನಡೀತಾ ಇರೋವಂಥದ್ದು, ಶ್ರಾವಣ ಮಾಸ ಇರೋವಂಥದ್ದು, ಎರಡನೇ ಶುಕ್ರವಾರ, ಶ್ರಾವಣ ಮಾಸದ ಎರಡನೇ ಶುಕ್ರವಾರ. ಇದು ಅಮಾವಾಸ್ಯೆಯ ನಂತರ ಬರ್ತಕ್ಕಂತಹ ಏಕಾದಶಿ ತಿಥಿ, ಶುಕ್ಲ ಪಕ್ಷದ ಏಕಾದಶಿ ತಿಥಿ ಇರೋವಂಥದ್ದು ಶುಕ್ರವಾರ ವಿಷ್ಟಿಕರಣ, ಬೆಳಗ್ಗೆ ಒಂಬತ್ತು ನಲವತ್ತರವರೆಗೆ ಭದ್ರ ಅಥವಾ ವಿಷ್ಟಿಕರಣ ಅನ್ನುವಂಥದ್ದು ಇರೋವಂಥದ್ದು. ಮೂಲ ನಕ್ಷತ್ರ ಇದೆ ಈ ದಿನದಲ್ಲಿ, ಸೂರ್ಯೋದಯದ ಸಮಯದಲ್ಲಿ ಮೂಲ ನಕ್ಷತ್ರ ಇರೋವಂಥದ್ದು ಇದು ಹನ್ನೆರಡು ನಲವತ್ತ್ಮೂರರವರೆಗೆ ಇರೋದ್ರಿಂದ ನಾವು ಬೆಳಗಿನ ಸಮಯವನ್ನು ಈ ಬ್ರಾಹ್ಮಿ ಮುಹೂರ್ತ ಅಥವಾ ಸೂರ್ಯ ಹುಟ್ಟೋಂಥ ಸಮಯ ಏನಿದೆ ಅದು ಶುಭವಾಗಿರೋದ್ರಿಂದ ಈ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡೋವಂಥದ್ದು ಇರುತ್ತೆ. ಆರು ಹದಿಮೂರರಿಂದ ಬೆಳಗ್ಗೆ ಆರು ಹದಿಮೂರರಿಂದ ಆರು ಇಪ್ಪತ್ತರ ಒಳಗೆ ನಾವು ಪೂಜೆಯನ್ನು ಮಾಡೋ ಅಂಥದ್ದಿರುತ್ತೆ. ಅಂದರೆ ಏಳು ನಿಮಿಷದಲ್ಲಿ ನಾವು ಅಷ್ಟೆಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡೋಕ್ಕಾಗುತ್ತಾ ಅಂತಂದರೆ ಎಲ್ಲ ವಿಚಾರಗಳು ಅಂದರೆ ಎಲ್ಲದನ್ನು ನಾವು ರೆಡಿ ಮಾಡ್ಕೊಬೇಕು. ಪೂಜೆಯನ್ನು ಮಾತ್ರ ಈ ಏಳು ನಿಮಿಷದ ಒಳಗಡೆ ಮುಗಿಸ್ಕೊಬೋದು. ಇಲ್ಲ ನಮಗೆ ಸಾಧ್ಯ ಇಲ್ಲ, ಸಿಂಹಲಗ್ನದಲ್ಲಿ ಈ ಸಮಯದಲ್ಲಿ ನಮಗೆ ಸಾಧ್ಯ ಇಲ್ಲ ಅಂತಂದರೆ ನೀವು ಈ ಮುಂದುವರೆದ ಭಾಗ ಆರು ನಲವತ್ತರಿಂದ, ಸಾರಿ ಇದು ಆರು ನಲವತ್ತು ಆರು ನಲವತ್ತು ಆರು ಹದಿಮೂರರಿಂದ ಆರು ನಲವತ್ತರ ಒಳಗೆ ಮಾಡೋವಂಥದ್ದು. ಅದಾದ ಮೇಲೂ ಕೂಡ ಆರು ನಲವತ್ತರಿಂದ ಏಳು ಒಂಬತ್ತರವರೆಗೆ ಸಿಂಹಲಗ್ನ, ಇದೇ ಸಿಂಹಲಗ್ನದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದಾಗಿರುತ್ತೆ. ಇಲ್ಲ ನಮ್ಗೆ ಆಗ ಸಾಧ್ಯ ಇಲ್ಲ ಅಂತಂದರೆ ಮತ್ತೆ ಹನ್ನೆರಡು ಇಪ್ಪತ್ತ್ನಾಲ್ಕರಿಂದ ಹನ್ನೆರಡು ನಲವತ್ತೊಂದರವರೆಗೆ ಅಭಿಜಿತ್ ಲಗ್ನದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡೋವಂಥದ್ದು. ಈ ಎರಡು ಸಮಯದಲ್ಲಿ ನಮಗಾಗಿಲ್ಲ, ನಾವು ಮತ್ತೆ ಯಾವಾಗಾದರೂ ಪೂಜೆ ಮಾಡ್ಬೋದಾ ಅಂತಂದರೆ ತುಂಬ ಶುಭಕರವಾಗಿರ್ತಕ್ಕಂಥದ್ದು, ಅತ್ಯಂತ ಶುಭ ಮುಹೂರ್ತವಾಗಿರೋ ಅಂಥದ್ದು ಸಂಜೆ ಗೋಧೂಳಿ ಸಮಯದಲ್ಲಿ ಆರು ಮೂವತ್ತಾರರಿಂದ ಆರು ಐವತ್ತೈದರ ಒಳಗೆ ಸಲ್ಲುವ ಕುಂಭ ಲಗ್ನದಲ್ಲಿ ಅತ್ಯಂತ ಶುಭಕರವಾಗಿರ್ತಕ್ಕಂತಹ ಸಮಯ ಆಗಿರುತ್ತೆ ಗೋಧೂಳಿ ಲಗ್ನ. ಗೋಧೂಳಿ ಅಂತಂದರೆ ಗೋವುಗಳು ಮೇವನ್ನು ಮೇಯ್ದು ಮನೆಗೆ ಹಿಂದಿರುಗಿ ಬರ್ತಕ್ಕಂತಹ ಸಮಯ, ತಾವು ಕಾಲಿಟ್ಟ ಜಾಗದಲ್ಲಿ ಧೂಳು ಅಂದರೆ ನಡೆದಾಡ್ತಕ್ಕಂತಹ ಸಮಯದಲ್ಲಿ ಹೋಗ್ಬೇಕಾದ್ರೆ ಧೂಳು, ರಸ್ತೆಯಲ್ಲಿ ಉಂಟಾಗ್ತಕ್ಕಂತಹ ಧೂಳು ಏನಿದೆ ಅದಕ್ಕೆ ಗೋಧೂಳಿ ಅಂತ ಕರೀತಾರೆ. ಆ ಸಮಯ ಅತ್ಯಂತ ಶುಭಕರವಾಗಿರೋಂಥ ಸಮಯ. ಇದು ಮಹಾಲಕ್ಷ್ಮಿಗೆ ತುಂಬ ಸುಪ್ರೀತಿಯನ್ನು ಕೊಡುವಂತಹ ಸಮಯ ಆಗಿರುತ್ತೆ ಈ ಸಮಯ. ಈ ಸಮಯದಲ್ಲಿ ಮಹಾಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡುವಂಥದ್ದು ಅತ್ಯಂತ ಶುಭಕರವಾಗಿರುತ್ತೆ. ಇದು ಗುರುಹೋರದಲ್ಲಿ ಬಂದಿರೋದ್ರಿಂದ ಆರು ಮೂವತ್ತಾರರಿಂದ ಆರು ಐವತ್ತೈದರ ಒಳಗೆ ಅತ್ಯಂತ ಶುಭಕರವಾಗಿರೋವಂಥ ಸಮಯ. ಮತ್ತು ಕುಂಭ ಲಗ್ನ ಆಗಿರೋದ್ರಿಂದ ಈ ಸಮಯ ತುಂಬ ಪ್ರಮುಖವಾಗಿರುತ್ತೆ. ಒಂದು ವೇಳೆ ನಾವು ಬೆಳಗ್ಗೆ ಪೂಜೆ ಮಾಡಿರ್ತೀರ, ಈಗ ಆರು ಕಾಲಿಂದ ಆರು ನಲವತ್ತರೊಳಗಡೆ ಯಾರೋ ಪೂಜೆ ಮಾಡಿರ್ತೀರ, ಅಥವಾ ಆರು ನಲವತ್ತರಿಂದ ಏಳು ಗಂಟೆ ಇಷ್ಟರೊಳಗಡೆ ಪೂಜೆ ಮಾಡಿರೋರು ಕೂಡ ಮತ್ತೊಮ್ಮೆ ಸಂಜೆ ಸಮಯದಲ್ಲಿ ಈ ಸಮಯದಲ್ಲೂ ಕೂಡ ಮಹಾಲಕ್ಷ್ಮಿಯನ್ನು ಪೂಜನೆಯನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡುವಂಥದ್ದಿರುತ್ತೆ. ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಿ ಹೆಚ್ಚು ಆಡಂಬರವನ್ನು ತೋರಿಸದೆ ನಿಷ್ಠೆಯಿಂದ ಸಂಕಲ್ಪವನ್ನು ಮಾಡಿ ಲೋಕಕ್ಕೆ ಸುಸ್ಥಿರವಾಗಿ ಮಳೆ ಬಿದ್ದು ಸುಭೀಕ್ಷವಾಗಿ ಜನಗಳು ಆರೋಗ್ಯಯುತವಾಗಿ ಇರಲಿ. ಆರೋಗ್ಯ ಅನ್ನೋಂಥದ್ದು ಎಲ್ಲ ಲಕ್ಷ್ಮಿಗಿಂತ ಅತ್ಯಂತ ಪ್ರಮುಖವಾದ ಲಕ್ಷ್ಮಿ ಅಂತಲೇ ಭಾವಿಸ್ಬೋದು. ಆರೋಗ್ಯ, ಧನ ಕನಕ ವಸ್ತು ವಾಹನ ಎಲ್ಲವೂ ಕೂಡ ಸಿಗಲಿ ಅಂತ ಹೇಳ್ಬಿಟ್ಟು ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಾವು ಈ ಮಹಾಲಕ್ಷ್ಮಿಯ ಪೂಜೆಯನ್ನು ಸ್ಥಿರ ಲಗ್ನದಲ್ಲೇ ಮಾಡಬೇಕಾಗಿರೋದ್ರಿಂದ ಈ ಪೂಜಾ ಸಮಯಗಳನ್ನು ನೆನಪಿನಲ್ಲಿಟ್ಕೊಂಡು ನೀವು ಈ ಪೂಜೆಯನ್ನು ಮಾಡಿ. ನಾನು ಪಾರ್ಟ್ ಒನ್ನು ಮತ್ತು ಪಾರ್ಟ್ ಟು, ಪಾರ್ಟ್ ತ್ರೀ ಆಗಿ ಈ ಇದನ್ನು ವರಮಹಾಲಕ್ಷ್ಮಿ ವ್ರತದ ಆಚರಣೆಯನ್ನು ವಿವರವಾಗಿ ವಿವರಿಸಿದ್ದೀನಿ. ಒಂದೇ ಪಾರ್ಟಲ್ಲಿ ಎಲ್ಲ ವಿಚಾರಗಳನ್ನು ಹೇಳಿದ್ರೆ ಒಂದೇ ವಿಡಿಯೋದಲ್ಲಿ ತುಂಬ ಲಾಂಗ್ ವಿಡಿಯೋ ಆಗುತ್ತೆ, ನೋಡೋರಿಗೆ ಅನುಕೂಲ ಆಗಲ್ಲ ಅಂತ ಅಂದ್ಬಿಟ್ಟು ಈ ಪಾರ್ಟ್ ತ್ರೀ ವಿಚಾರಗಳನ್ನು ನಾನು ಮಾಡಿದ್ದೀನಿ. ಹಾಗಾಗಿ ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿಯ ಕೃಪೆ ನಿಮ್ಮೆಲ್ಲರಿಗೂ ಸಿಕ್ಕಿ ಎಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ಮಾಡಲಿ ಅಂತ ಹಾರೈಸ್ತಾ, ಮಹಾಲಕ್ಷ್ಮಿ ನಿಮಗೆಲ್ಲರಿಗೂ ಕೂಡ ಒಳ್ಳೆ ಜ್ಞಾನಾರ್ಜನೆಯನ್ನು ನೋ ನೀಡಿ, ವಿದ್ಯಾರ್ಜನೆಯನ್ನು ನೀಡಿ ಎಲ್ರಿಗೂ ನೆಮ್ಮದಿಯಿಂದ ಇರುವಂತೆ ದಯಪಾಲಿಸಲಿ ಮಹಾಲಕ್ಷ್ಮಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ವಂದನೆಗಳು, ನಮಸ್ಕಾರ.